ನಮಸ್ಕಾರ. ಗುರ್ತೊಂಡ ಸಂಜೀವ ಮಟ್ಟ ಒಂದು. ಹಾಂ, ಕೋಡೆ ಕೋಡೆ ತುಕ್ಕಮಲ್ಲ ರಮಲೆ.
ಮಾಜಿ ಶಾಸಕರು.
ನಿಗ್ಲು ಏನು ಸಮಯ ಏನಿತ್ತು ಅಂದು ಜೊತೆ ಇಲ್ಲಿ ಇರ್ತದೆ?
ಇಲ್ಲಿ ಎತ್ತು ಸಾಧಾರಣ 6 10 ಒಂಜಿ 14 ವರ್ಷ ಆಂಡ.
ಹಾಂ, ಏರಿ. ಹಾಂ, ಮುತ್ತು ಸ್ವಾಮಿ ಮುತ್ತ.
ನಿಮ್ಮ ಅಮ್ಮೆರು ದಾದ.
ಹಾಂ, ನಿಗಲ ಸರ್ಕಾರಿ ಜಾಗ ಹಿಡಿತೇನೆ ಮತ್ತೆ.
ಅವು ಜಾಗ ಬತ್ತು ಅಂಬೋಡಿ ಬಂದು ಒಂದು ಜನ ಅಕ್ಲ ಸ್ವಾಧೀನ ಇತ್ತಿನ ಜಾಗ. ಐಟ್ ರಬ್ಬರ್ ದೈ ಇತ್ತುಂಡು. ಆ ರಬ್ಬರ್ ದೈ ಕಟ್ಟುದು ಅಕ್ಲೆ ಮುಕ್ಕು ಪಂಡ ಬಾಡಿಗೆ ಅಲ್ಲಿ ಮೂಲು ಕುಲೊಂದು ಕೂಲಿ ಬೇಲೆ ಪೋವೊಂದಿತ್ತೆರ್.
ಹ್ಞೂ
ಆರ್ ಪಂಡೆರ್ ಎನ್ನನೆ ನಮ್ಮೇರ್ ನಮ್ಮೇನ ಕಾಲ ಜಾಗ ಎಂಕ್ಲ ಸ್ವಾಧೀನ ಉಂಡು. ಐಟ್ ರಬ್ಬರ್ ಪಾಡ್ದೆ ಐಕ್ ಒಂಜಿ ಆಯ್ತ ನೀರು ಒಂಜಿ ಒಂಜಿ ಬೆಲೆ ಕಟ್ಟುದು ಐಕ್ ಒಂತೆ ಕಾಸು ಕೊರ್ಲೆ ಪಂದು ಆ ರಬ್ಬರ್ ದೈನ ಕಾಸು ದೆತ್ತೊಂದು ಇಂಬೆರೆಗ್ ಬುಡ್ದು ಕೊರ್ನ ಜಾಗ.
ಹ್ಞೂ
ಉಂದು ದಾದ ಮುಕ್ಲು ಪಂಡ್ಲೆಕ್ಕ ಸರ್ಕಾರಿ ಜಾಗಡ್ ಅಧಿಕೃತವಾದ ಕುಲ್ಲುನತ್ತು ಅಕ್ಲು ಬುಡ್ದು ಕೊರ್ನ ಜಾಗಡ್ ಮುಕ್ಲು ಇಲ್ಲು ಕಟ್ಟುದು ಕೊರ್ನ ಕುಲ್ಲುದು ಐನ ಪೊಡಿ ಮಲ್ತುದೆರ್.
ಹ್ಞೂ ಏರು ಪೊಡಿ ವಂದನೇರು
ತಹಸೀಲ್ದಾರ್ ಬೊಕ್ಕ VA ಬೊಕ್ಕ ರೆವಿನ್ಯೂ ಇನ್ಸ್ಪೆಕ್ಟರ್ ಮುಲ್ಪದಕ್ಲೆ ಕಡಪದ.
ಬೆಳ್ತಂಗಡಿ. ಹ್ಞೂ ಹ್ಞೂ
ಕಡಬ.
ಹಾಂ, ಕಡಪ.
ಹ್ಞೂ ಹ್ಞೂ ಐಕೆ ಪರಿಹಾರ ಕೊರ್ಪ ಅಂತೀರಾ?
ಎಸಿ.
ರೇಣುಕಾ ವಿಶ್ವನಾಥ ಮಿತ್ತು ಕೋರ್ಟ್ ಆದೇಶ ಉಂಡಿಗೆ. ರೇಣುಕಾ ವಿಶ್ವನಾಥ ಇಪ್ಪುನ ಬೆಳ್ತಂಗಡಿ ತಾಲೂಕು ಪಿಬಾಜಿಡ್, ಮುಕ್ಲು ಇಪ್ಪುನ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಕಾಪಿನ ಬಾಜಿ.
ಹ್ಞೂ ಇದು ಇಲ್ಲಿ ಜಿನಿಗಲೇಗಿ.
ಇಲ್ಲಿ ಒಂಜಿ ವರ್ಷ 47 ದಿನ ಆಂಡ್ ಇನಿ. ಪರ್ರೆ ನೀರಿಜ್ಜಿ, ಕರೆಂಟ್ ಇಜ್ಜಿ, ಜಪ್ಪೆರೆ ದಾಲಜ್ಜಿ.
ಇತ್ತೆ ಓಲಿಪುಣ
ಒಂಜಿ ಅಲ್ಲಿ ಅವೇ ಜಾಗಡೆ ಒಂಜಿ ಟಾರ್ಪಲ್ ಕಟ್ಟುದು ಐತೆ ಜತ್ತೊಂದು.
ಜೋಕುಲು
ಹಾಂ, ಜೋಕೆ ನಮ್ಮ ಪೂರ ಬೇತೆ ಬೇತೆ ಉಲ್ಲ.
ನಿಗ್ಲು ರಡ್ಡೆ ಜನ.
ಅಕ್ಲ ಅಕ್ರಡೆ ಮನೆ
ಈರ್ದಾದ ಇದು ಬುಧರಂಚ.
ಸುಬ್ರಹ್ಮಣ್ಯ.
ಆ ಜಾಗೆ ಅಕ್ಲೆಡ್ ಆರಡ್ ದೆತ್ತೊನ್ನದಲ್ಲ ಬರ.
ಅವು ಒಂಜಿ ಪತ್ರ ಇತ್ತು. ನಾವು ನೀವು ನೂಕುದು ಪಾಡ್ನಾಗ ಪೂರ ಅದು ಐತ ಮಣ್ಣು ಅಡಿಕೆ ಉಂಟು.
ಐತೆ ಜಾಕೆಟ್ ಐತ ಅಂತೀರ ನೂಕುದು ಬನ್ನೇಡು.
ದಾದ ಮಲ್ತಿಜ್ಜಿ ಮುಕ್ಲೆ ಹುಲು ಐಟೇ ಉಲ್ಲೇರು. ಅವೇ ಜಾಗಡ್ ಮುಕ್ಲು ಕುಲೊಂದೇ ಉಲ್ಲೇರು.
ಹಾಂ, ಇದು ಜೋಂಪುಡಿ ಬಾರ್ದ ಕುಲ್ಲುದೇರು, ಜೋಂಪುಡಿ ಬಾರ್ದ ಕುಲ್ಲುದು ದೆತ್ತು ಐನ ಓ ನೂಕುದು ಪಾಡ್ನಾಗ ಆತ್ ಸರ್ಕಾರ 5 ಸೆನ್ಸ್ ಜಾಗ ಕೊರ್ಪೋದು ಐತಲ್ಲ ಪಂತೇರ.
ಆ ಜೋಪಡಿ ಪಾಡ್ದು ಕುಲ್ಲೇರು. ಹಾಂ, ನೂಕುದು ಪಾಡ್ನಾಗ ಈಜಿ ದಾಲ ಪಂತಜಿ. ಏಕಾಏಕಿ ಬೊಲ್ಪು 5 ಗಂಟೆ ನಮ್ಮ 30 ನಿಮಿಷ ಬರ್ತದೆ. ನಾಯ್ದ ಲೆಕ್ಕ ಒಯ್ತು ಪಾಡ್ದು ರಡ್ಡು ಜನ ಒಯ್ತು ಪಾಡ್ದು ಪಿದಾಯಿ ಪಾಡ್ದು ಪೂರ ವೀಡಿಯೋ ಉಂಡು. ನೆಟ್ ದುಂಬು ನಮ್ಮ ಜಯಂತರ್ ಬತ್ತಿನ ಎರಡು ಪೂರ ಉಂಡು ವೀಡಿಯೋ ಪೂರ ಮಲ್ತದು. ನಾಯ್ದ ಲೆಕ್ಕ ಒಯ್ತು ಪಾಡ್ದು ಕರೆಂಟ್ ಕಟ್ ಮಲ್ತದು JCB ನೂಕುದು ಮಲ್ಲ ಮಂಡೆ ಇತ್ತು ನೀರು ಮಂಡೆ ಐನ JCBದೇ ನುಚ್ಚು ನೂರು ಮಲ್ತದೆ ಗುದ್ದುದು ಪಾಡ್ದೇರು.
ಹ್ಞೂ ಹ್ಞೂ
ಅಲ್ಲ ಉಂಡು ಪೂರ.
ಹ್ಞೂ ಏತ್ ವರ್ಷದ ನೀ ಅಲ್ಪ ಇತ್ತಾರೆ ಬೇರೆ ಮುತ್ತು ಸ್ವಾಮಿ ಬೇರೆ ಅದು ತೊಂದರೆ
ಕರೆಂಟ್
ಏತ್ ವರ್ಷದ ಇತ್ತಾರಲ್ಪ ನಿಗಲಿ?
ಕರೆಂಟ್ ಕಟ್ ಮಲ್ತಿದ್ದೇರಿತ್ತೆ ಅಲ್ಲಿ ಫುಲ್ ಇಲ್ಲಿ ಪೊಡಿ ಮಲ್ತು ನಾನು ಮೆಸ್ಕಾಂ ಬತ್ತು ರಾಧಮ್ಮನ ಪುದರ್ ಕರೆಂಟ್ ಬಿಲ್ ಉಂಡು, ಕರೆಂಟ್ ಮುಳ್ಳು ಪಾಡ್ದವ
ಅಂದ.
ಹ್ಞೂ
ಕರೆಂಟ್ ಬಿಲ್
ಹ್ಞೂ ಹಾಂ, ಕರೆಂಟ್ ಬಿಲ್ಲು ಅಂತ
ಕರೆಂಟ್ ದೆತ್ತೊಂದು ಉಂಡು.
ಅಂದು.
ಹ್ಞೂ
ಒವ್ವೇ ಲೆಕ್ಕಡ್ಲ ವಾ ನೆಟ್ಲ ರೇಣುಕಾ ವಿಶ್ವನಾಥ ಪುದರ್ಡ್ ಆ ಗ್ರಾಮಡ್ ದಾ ಪಂಚಾಯತಿ ದಾಲ
94 ಕ್ಯಾನ್ಸಲ್ ಮಾಡ್ತಾರೆ.
ಹಾಂ
ಅಕ್ರಮ ಸಕ್ರಮ ಅರ್ಜಿ ಕೊಟ್ಟು ಅವು ಅಂಚನೆ 94 ಕ್ಯಾನ್ಸಲ್ ಮಾಡ್ತಾರೆ.
ಅವುಲ ರಿಜೆಕ್ಟ್ ಮಲ್ತಿದ್ದೇರು.
94C ಕೊರ್ದಿತ್ತಾರ?
ಇನ್ನು ಕೊರ್ತಾ ಐಕ್ ರಿಜೆಕ್ಟ್ ಮಲ್ತಿದ್ದೇರು.
ಕ್ಯಾನ್ಸಲ್ ಮಾಡ್ತಾರೆ.
ಒಂದು ಪೇರು ಪಾಡೊಂದಿತ್ತು ಡಿಪ್ಪೋಗು ಆಜಿ ಪೆತ್ತ ಮೂಜಿ ಪೆತ್ತ ಸೈತಿಂಡು ಬೊಕ್ಕ ನನ ಆಪುಜಿ ಬಂದು ಐನೆಲ್ಲ ಮಾರ್ದು ಬುಡಿಯೆರ್.
ಹಾಂ.
ಫೋಟೋ ಫೋಟೋ 46 ಜನ ಪೊಲೀಸ್ನಕುಲು ಬತ್ತಿದ್ದೇರು. ಈ ರಡ್ಡು ಜನ ನೌಕರಿ ಇದಾಯ್ತು.
ಹ್ಞೂ
ರಾಷ್ಟ್ರಪತಿಗೆ ದಯಾಮರಣದ ಅರ್ಜಿ ಕೊಡ್ತುಂಡು.
ಹ್ಞೂ ಅಲ್ಲ ಉತ್ತರ
ಐಕ್ಲ ಈತನಕ ಒವ್ಲ ಸಿಕ್ಕಿಲ್ಲ ಉತ್ತರ.
ಈ ಆರ್ಥಿಕ ಆಸ್ಪತ್ರೆ ಕುಡ್ಲಾಡು ಎಣ್ಣೆ ಮೇಲೆ ಕೇಸ್ ಪಾಡ್ದು ನಾನು ತಿಂಗಳ ತಿಂಗಳ ಮುಳ್ಳು ಬರೋಡು.
ಕುಡ್ಲಾಡ್ VA ಬತ್ತದು ಉಂಬೇರಿಗೆ ಹಾಕದು ಬತ್ತದು ಕೂಡ ಕುಡ್ಲಾಡ್ 6 ದಿನ ಇತ್ತಿಂಡು.
ಏನು ವಿಚಾರ ಕೇಸೇ ಆತಿಜ್ಜಿ.
ಎಣ್ಣೆ ಕೇಸ್ ತೆತ್ತಿದ್ದು ಬಣ್ಣ ಮಾಡ್ತಾರೆ.
ಎಂಕ್ಲ ಕೇಸ್ ತೆತ್ತಿಜಿ ಆಯನೆ ಮುಕ್ಕಲ ಮಿತ್ತು ಕೇಸ್ ಬಾರ್ದಿತ್ತು ಒಂಜಿ ವರ್ಷ ಉಂಡು ಇಲ್ಲಿ ಕೋರ್ಟ್ ಬತ್ತೊಂದು.
ಹಲೋ ವಿಶ್ವಾಸ್, ಅವ ಎನ್ನದಾಯ್ತಾ ಅಂತಾರ ಮುನಾಣಿ?
ಗ್ರಾಮ ಪಂಚಾಯತಿಡ್ ರೇಣುಕಾ ವಿಶ್ವನಾಥನ ಒವ್ವೇ ಒಂಜಿ ದಾಖಲಾತಿ ಒವ್ಲ ಮುಕಲ Aadhaar card, ration card, voter ID, current bill ಪೂರಾ ರಾಧಮ್ಮ ಮುತ್ತುಸ್ವಾಮಿನ ಪುದರ್ಡ್ ಉಂಡು.
ಜಾಮೀನು ಮಾಡ್ತದೆ ಪಿಲಾಡಿ ಬರ್ತದೆ.
ಕೋರ್ಟ್ ಆದೇಶ ಉಂಟು.
ಏನೇ ಸಂಘ
ಕೋರ್ಟ್ ಆದೇಶ ಇಪ್ಪುನ ರೇಣುಕಾ ವಿಶ್ವನಾಥನ ಇಲ್ಲ ಪೊಡಿ ಮಲ್ಪುಲೆ ಅಮ್ಮ ಕೋರ್ಟ್ ವಿರುದ್ಧ ನಮ್ಮ ಇದ್ದ ಆ ಪೊಡಿ ಮಲ್ಪು ಮುಕ್ಕಲ ಇಲ್ಲ ದಾಯ ಪೊಡಿ ಮಲ್ತಾರು.
ತೀರ್ನವರು ಕಂಜು ಉಂಟು 21 ಸಾರಾಯಿ ತೈ ಉಂಟು. ಆರು ಕೃಷಿನೂ ಮುಚ್ಚಿ ಇದ್ದಾರೆ.
ಅವು ರಬ್ಬರ್ ದೈ ಇತ್ತು ಉಂಡು ಬಣ್ಣಕ್ಕೆ ಕುಡಲ ಒಂದು 25 30 ರಬ್ಬರ್ ದೈ ಪಿರ ಬುಡ್ತಾ
ಹಾಂ, ಸರಿ ಸರಿ ಸರಿ, ನಾವು ಮಾತಾಡ್ತಾರೆ.
ಲೋಕಾಯುಕ್ತ ಆಫೀಸಿಗೆ ಅರ್ಜಿ ಕೊಡಿ, ಹೈಕೋರ್ಟಿಗೆ ಕೊಡಿ, ಹೈಕೋರ್ಟಿಗೆ ಕೊಡಿ, ನಿಮ್ಗೆ ಹೈಕೋರ್ಟಿಗೆ
ಹೈಕೋರ್ಟ್ ಹೋದ್ರೆ ಉಂಬರ್ನ ಪುದರ್ಡ್ ಇತ್ತು ನಂಬರ್ ಹೈಕೋರ್ಟ್ ಪೋತೊಲಿ ಏರ್ನ ಕೈಕಾರ್ ಬತ್ತದ ಸಾಲ ಮಂತದೆ ಉಂಬರ್ನ ಪುದರ್ಡ್ ಸಾಲ ಇಜ್ಜತ್ತ ರೇಣುಕಾ ವಿಶ್ವನಾಥನ ಪುದರ್ಡ್ ಇಪ್ಪುನ ಅಕ್ಲು ಕೊಡಂದು ಪಾಡು
ಹ್ಞೂ ಹ್ಞೂ
ಉಂಡಪ್ಪ, ಇದು ಪೂರ ಕರೆಂಟ್ the ಪೇರು ಪಾಡ್ನ ಮಾತ ರೆಕಾರ್ಡ್ ಉಂಡು.
ಮಾತ ಮಾತ
ಅತ್ತೆ ಪೆತ್ತ ಸಾಂಕೊಂದಿತ್ತೆ ಅನ್ನ.
ಅಕ್ಲು ಪನ್ಪುನ ಎಂಕ್ಲು ರೇಣುಕಾ ವಿಶ್ವನಾಥ ಇಲ್ಲ ಪೊಡಿ ಮಲ್ತನ ರೇಣುಕಾ ವಿಶ್ವನಾಥ ಗ್ರಾಮಣ ಇಜ್ಜತ್ತ
ಐಕೊಂಜಿ ದಾಖಲೆ ಉಂಡತ್ತ.
ಅಂದಪ್ಪ ಐಕನ ಐಕಲ ಸಂಬಂಧನೇ ಇಜ್ಜಿ.
ಸಂಬಂಧನೇ ಇಜ್ಜಿ. ಅದು ಶಿವಾಜಿ ಗ್ರಾಮ ಬೆಳ್ತಂಗಡಿ ತಾಲೂಕು
ಈರು ಅದೇ ನಿಗಲ್ನ ಇತ್ತೆ ಅಕ್ರಮ ಸಕ್ರಮ ಕುಲ್ಲುಡ್ದಾನ ನಿಗಲ ಸರ್ಕಾರಿ ಜಾಗ ಅಂತ ಇಟ್ಟು ಇತ್ತೆ ಅಂದಾಜು ಮಲ್ತು ಕುಲ್ಲುಣ ಅತ ಅಂದನ್ ಸರ್ಕಾರಿ ಜಾಗ ಅಂದ್.
ಅಂದು ಪಂಡ ಆರು ಕೊರ್ನಾಲ ಅಂಚನೆ ಐಕ್ ಸರ್ಕಾರಿ ಜಾಗ ನಮ್ಮ ಸ್ವಾಧೀನ ಉಂಟು.
ನಾಲ್ ಇಲ್ಲು ಒಂದೇ ವರ್ಷ ಉಂಟು. ಮೂರು ಇಲ್ಲಕ್ಕೆ ಮನೆ ಕೊಡ್ತಾರೆ, ನಂಬರ್ ಕೊಡ್ತಾರೆ, ಮೂರು ಕೊಡ್ತೀವಿ.
ಮೂಜಿ ಇಲ್ಲ ಕೊಡ್ತೇವೆ.
ಏನಾಗ ಯಾರು ಅರ್ಜಿ ಪಡೆಯರು ಕೊಟ್ಟು ಬಂದು ಬಂದು ತುಂಬದ ತಹಸೀಲ್ದಾರ್ ಬಂದು ಆ ಟ್ರಾನ್ಸ್ಪೋರ್ಟ್ ಮಾಡಿಸಿ ಉಡುಪಿಗೆ ಕೊಡ್ತಾರೆ. ಏತ್ ಜನ ಉಳ್ಳಿ ತಹಸೀಲ್ದಾರ್ ಹಿಂದೆ ಬರ್ತಾರೆ. 10 ನಿಮಿಷ 10 ನಿಮಿಷ ಬರ್ತದೆ. 6 ಗಂಟೆಗೆ 5 ಗಂಟೆಗೆ ಬಂದು ನಾಲ್ಕು ನಾಲ್ಕು ಎರಡು ಮೂರು ಜನ ಪೊಲೀಸ್ ಬೆಳಗ್ಗೆ ನಾಲ್ಕು ಜನ ಲೇಡೀಸ್ ನಾಳೆ ಪಾಠ ಒಂದು ಸಾಮಾನು ಥರ ಬರ್ತದೆ.
ನನಲ ಕೆಲವು ಸಾಮಾನು ಪೂರ ಆಯ್ತಾ ಐತ ಮಂಡೆ ಕಡಿತ ಉಂಟು.
ಎಲ್ಲ ಉಳಾಯ ಉಂಟು. ಒಂದು ವರ್ಷ 2 ತಿಂಗಳು ಆಂಟು.
ಓಲ ಒಂಜಿ ಸ್ಪೂನು ಚಾ ತಿಂಡಿ ಬೊಲ್ಪು ಮಂತಿನ ಗಂಜಿದ
ಎ ಸಿ ಏರೆಲ್ಲ ಬರ್ತಾರೆ ಇಡಕ್ಕೆ ಏರ್ಲ ಬರ್ತಿದ್ದೀರಾ?
ಏರ್ಲ ಬರ್ತದೆ. ಒಂಜಿ ತಿಂಗಳು ದುಂಬೆ ಏಸಿಗೆ ಲಿಖಿತವಾದ ಬರೆದು ಕೊಡ್ತಾ ಒಂಜಿ ವರ್ಷ ಒಂಜಿ ತಿಂಗಳು 9 ದಿವಸ ಆತನ ಈ ತಂಡ ಹೂವೇ ಒಂಜಿ ಕಾನೂನು ಕ್ರಮ ನಿಕ್ಕು ತಂದಿಜ್ಜಿ ಓಲ ನಂಗೆ ತೆಲುಪ ಇಜ್ಜಿ.
ಹ್ಞೂ
ನಮ್ಮ 28 ತಾರೀಕಿಗೆ ಬತ್ತು ಧರಣಿ ಕುಲ್ಲು ಬತ್ತು ಕುಲ್ಯ ಕೊರ್ತಿತ್ತ. 22 ತಾರೀಕಿಗೆ ಬತ್ತ ಎ ಸಿ ರಜತ್ ಉಲ್ಲೇರು ತಹಸೀಲ್ದಾರ್ಗ್ ಇನ್ಚಾರ್ಜ್ ಕೊಡ್ತೇರು ಬಂಡೇರು. ಇಂಚ ನಮ್ಮ ಜಯಂತ್ ನಮ್ಮೆಲ್ಲ ಬೋದು ತಹಸೀಲ್ದಾರ್ 1 ಗಂಟೆ ಪಾತೇರಿಯ ಕುಡ ಬಂಡ್ಪೇರು ನಂಕು ನನ್ನ ಎಂಕ್ವೈರಿ ಮಲ್ಪರ ಪೊರ್ತು ಬೋಡು ಪೊರ್ತು ಕೊರ್ರ ಹಾಪುಜಿ ಇದೀಗ ಆತನು ನಮ್ಮ ಕುಲ್ಲನ ಬತ್ತು ಕುಲ್ಯ.
ನಮಸ್ಕಾರ.
ರಾತ್ರಿ 8 ಗಂಟೆ 14 ನಿಮಿಷ ಬತ್ತು ಒಂಜಿ ಚೀಟಿ ಕೊರಿಯರು.
ಹಾಂ, ಒಳ್ಳೆಯದ
ಸುಳ್ಯ ತಾಲೂಕು ತಹಸೀಲ್ದಾರ್ಗೆ ಏನು ಬರೆದು ಪಾಡ್ದೆ ಆರು ಬತ್ತದ ಎಂಕ್ವೈರಿ ಮಂತ್ ಏನ ಇತ್ಯರ್ಥ ಮತ್ತು ಕೊರ್ಪೇರು.
ಅಂದ
ರಡ್ಡೇ ದಿನ ತುಲ ಇಂದು ಮಣ್ಣ ರಡ್ಡು ದಿನ ಯಪ್ಪ 22 ತಾರೀಕಿಗೆ 22 ತಾರೀಕಿಗೆ ರಡ್ಡು ದಿನ ಪಂಡುದು ಕೋಡೆಗೆ 8 ದಿನ ಅಂಡು ಕೋಡೆ ಬತ್ತು ಕೇಣ್ಬ ಇಚ್ಚಿ ನನಲ 4 ದಿನ ಪೊರ್ತು ಬೋಡು working days 4 days 2 days ಆತಿಂಡು 2 days balance ಮಂಡೇರು.
ಅಲ್ಲ ಮುಲ್ಪಂಜಿ ಕುಳ್ಳುದೇರತ್ತ ಅಗ್ಲ ಇಂದ ಚೌಕಡಿದ
ಆ ಇವ್ರು 2 ಡೇಸ್ ಇವ್ರು ಬ್ಯಾಲೆನ್ಸ್ ದೀವಂದೆ ನಮ್ಮ ಬತ್ತು ಕುಲ್ಲು ಬಂದು ಕುಲ್ಲೊಂದು 7 ಗಂಟೆ ಲೆತ್ತೇರು ಕೋಡೆ
ಹ್ಞೂ ಬಾಯರ
ಇಜ್ಜಿ ಉಲೈ ಬರ್ಪುಜಿ ಹೋವಿತ್ತಿನ 4 ಗೋಡೆ ನಡುಕು ಪಾತೆರ್ನ ಬೊಡ್ಚಿ ಎದುರು ಬತ್ತು ಪಾತೆರ್ಲ ಒಂದು ಪಂಡು ಕಡಬುಡಿಯ ಎಲ್ಲ ಬತ್ತು
ಐದುಗೆ ಎ ಸಿ ಬತ್ತನೇ ಇಜ್ಜಾರ ನೆಟಿ
ಏಸಿ ನಂಗೆ ತಿಕ್ಕು ಜೀತ್ ನಮ್ಮ ದುಂಬುದಾಯೇ.
ಅಂದ್ ಯಾನಿತೆ ಎ ಸಿಗಿತ್ತೆ ಫೋನ್ ಮಲ್ತೆ ಆರ ಕುಡ್ಲಾಡ ಕೋರ್ಟುರ್ಲೇರಿಗೆ 3 ಗಂಟೆಗೆ ಎರಡ ಪಾತೆರ್ ಅಂಡೆ. ಓ ಅರತ್ತ ಅರ ಪಿ ಎ ದೇತನ ಫೋನ್ ಎರಡು ಉಂಡು ಎ ಸಿ ಲೈ ನೆಟ್ಟುಲ್ಲೇರು ಅಂಡೇರು. ಹ್ಞೂ ಮೀಟಿಂಗ್ ತಗೋ ನಮ್ಮಲ ಪಾತೆರ್ಗ ಇಂತ ಗಂಭೀರವಾದ ಒಂಜಿ ಇವತ್ತು ಅಲ್ಲ ಈ ಇದರ ಬಗ್ಗೆ ನಾವು ಕೂಡ ಯಾಕಂದರೆ
ಮೀಟಿಂಗ್.
ಬೆಂಗಳೂರಿನಲ್ಲಿ ಮೊನ್ನೆ ಒಂದು ಘಟನೆ ಆಯಿತು, ನಾನು ಕಂಡುಕೊಂಡಾಗೆ. ಅನಧಿಕೃತವಾಗಿ ನವಿಲು ಎನ್ನುವಂಥ ಒಂದು ಕೋಗಿಲು ಎನ್ನುವಂಥ ಒಂದು ಸರ್ಕಾರಿ ಜಾಗದ ನಿವೇಶನದಲ್ಲಿ ಅನಧಿಕೃತವಾಗಿ ಕೇರಳದಿಂದ ಬಂದು ಅಲ್ಲಿ ಒಂದಷ್ಟು ಜನ ಅನಧಿಕೃತವಾಗಿ ಗುಡಿಸಲು ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ರು. ಸರ್ಕಾರ ಏಕಾಏಕಿ ಬುಲ್ಡೋಸರ್ ಮಾಡಿ ಅದನ್ನು ತೆಗೆಯುವಂಥ ಕೆಲಸ ಮಾಡಿತ್ತು. ನಿನ್ನೆ ಅದಕ್ಕಂತಲೇ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದರು. ಆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಅವರಿಗೆ ಪುನರ್ವಸತಿ, ಫ್ಲ್ಯಾಟು, 5 ಲಕ್ಷ ಪರಿಹಾರ ಕೊಡ್ತೇವೆ ಅಂತ ಹೇಳಿದರು. ಅವರು ಎಲ್ಲಿ? ಅವರು ಕರ್ನಾಟಕದವರಲ್ಲ, ಅವರು ಕೇರಳದಿಂದ ಬಂದವರು. ಅಲ್ಲಿಯ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಬುಲ್ಡೋಸರ್ ಸಂಸ್ಕೃತಿ ಇದೆ ಅಂತ ಹೇಳಿದ್ದಕ್ಕೆ ಕೇರಳದಿಂದ ಬಂದವರಿಗೆ ಇವತ್ತು ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಪಾಕಿಸ್ತಾನದವರು ಸಹ ಹೇಳಿದ್ದಾರೆ.
ಇವರು ನಮ್ಮ ಕರ್ನಾಟಕದವರೇ, ಕೌಕ್ರಾಡಿ ಗ್ರಾಮದವರು.
ಕುಂದಾಪುರ
ನಾನು ಹೇಳಿದೆ, ಕೌಕ್ರಾಡಿಯವರೇ. ಮುತ್ತುಸ್ವಾಮಿ ಮತ್ತು ರಾಧಮ್ಮ ಬಹುಶಃ ಇಲ್ಲಿಗೆ ಬಂದು ತುಂಬ ವರ್ಷ ಹಿಂದೆ ಇಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ. ಸರ್ಕಾರಿ ಜಾಗದಲ್ಲಿ ಅವರೇ ಮನೆ ಕಟ್ಟಿ ವಾಸ್ತವ್ಯ ಆಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರ ಮನೆಯನ್ನು ಏಕಾಏಕಿ ಮಾನವೀಯತೆಯನ್ನು ಬಿಟ್ಟು ಆ ನೆಲಸ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ವಯೋವೃದ್ಧರು ಇಬ್ಬರು ಕೂಡ. ಒಂದು ಮಾನವೀಯತೆ ಆದರೂ ಬೇಕಿತ್ತು. ಅವರಿಗೆ ಬದಲಿ ವ್ಯವಸ್ಥೆಯನ್ನು ಮಾಡಿ ನಾವು ಅದನ್ನು ನೆಲಸ ಮಾಡ್ತೇವೆ ಅಂತೇಳಿ ಯಾವುದು ಏನಾದರೂ ಒಂದು ವ್ಯವಸ್ಥೆ ಮಾಡಿದರೆ ಖಂಡಿತ ಜನ ಇವತ್ತು ಸರ್ಕಾರದ ಬಗ್ಗೆ, ಆ ಇಲಾಖೆಯ ಬಗ್ಗೆ ಒಂದು ಗೌರವವನ್ನು ಇಟ್ಟುಕೊಳ್ತಾ ಇದ್ದರು. ಇವತ್ತು ನಾನು ಕಂಡುಕೊಂಡಾಗೆ ಮುತ್ತುಸ್ವಾಮಿ ಮತ್ತು ರಾಧಮ್ಮ 60 ವರ್ಷ ದಾಟಿದವರು. ಒಂದು ಸರ್ಕಾರಕ್ಕೆ ಏನಾದರೂ ಸ್ವಲ್ಪ ಆದರೂ ಕಳಕಳಿ ಇದ್ದರೆ ಇವತ್ತು ಈ ಕರ್ನಾಟಕದ ಇವರು ಮತದಾರರು, ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದವರು, ಇಂಥವರಿಗೆ ಇವತ್ತು ಒಂದು ನೆಲೆ ಇಲ್ಲದಾಗಿ ಇವತ್ತೊಂದು ಸರ್ಕಾರ ಮಾಡ್ತದೆ ಇದೆ ಅಂದರೆ ಬಹುಶಃ ಆ ಸರ್ಕಾರ ಇವತ್ತು ಬಡವರ ಬಗ್ಗೆ ಯಾವ ರೀತಿಯ ಒಂದು ಕಾಳಜಿಯನ್ನು ಇಟ್ಟುಕೊಂಡಿದೆ ಅಂತೇಳಿ. ಅದು ಕೂಡ ಬಹುಶಃ ಅದೊಂದು ಕೌಕ್ರಾಡಿ ಗ್ರಾಮ ಎನ್ನುವಂಥದ್ದು ಆನೆ ಬರುವಂಥ ಒಂದು ಪ್ರದೇಶ. ಕಡಬ ತಾಲೂಕಿನ ಕೌಕ್ರಾಡಿ ಆನೆ ಬರುವಂಥ ಒಂದು ಕಾಡು ಪ್ರದೇಶ.
ಒಂದು 4.
ಅಲ್ಲಿ ಕೃಷಿಯನ್ನೇ ನಂಬಿ ಅವರು ಈ ಜೀವನ ಮಾಡುವಂಥವ್ರು. ಇಬ್ಬರೇ ವಯೋವೃದ್ಧ ದಂಪತಿಗಳಿಬ್ಬರೇ ಇದ್ದಾರೆ. ಇವತ್ತು ಒಂದು ಸರ್ಕಾರ ಎಲ್ಲಿ ತನಕ ಕಡೆಗಣಿಸಿದೆ ಅಂದರೆ ಅವರು ಬಹುಶಃ ಈ ಒಂದು ನಮ್ಮ ಸಹಾಯಕ ಆಯುಕ್ತರ ಕಚೇರಿ ಮುಂದೆ ನಿನ್ನೆಯಿಂದ ಇವತ್ತಿನ ತನಕ ಇಲ್ಲಿಯೇ ಧರಣಿ ಕೂತರು ಬಹುಶಃ ಒಬ್ಬ ಅಧಿಕಾರಿ ಬಂದು ಅವರಲ್ಲಿ ಮಾತಾಡೋದಿಲ್ಲ ಅಂತ ಆದರೆ ಈ ಒಂದು ಇಲಾಖೆಗಳ ಆ ಒಂದು ದರ್ಪ ಏನು ಅಂತೇಳಿ ಬಹುಶಃ ಕೂಡ ನಾವು ಇಲ್ಲಿ ನೋಡ್ಬೋದು. ಸೌಜನ್ಯಕ್ಕಾದರೂ ಒಂದು ಮಾತಾಡಬೇಕಿತ್ತು, ಏನು ನೀವು ಊಟ ಮಾಡಿದ್ದೀರಾ, ನೀರು ಕುಡ್ದಿದ್ದೀರಾ ಅಂತೇಳಿ ಇದನ್ನಾದರೂ ಒಂದು ಕೇಳಬೇಕಿತ್ತು.
ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಇಲ್ಲಿ ಕರೆಸಿ ಅವರಿಗೆ ಒಂದು ಸೂಕ್ತವಾದಂಥ ಒಂದು ಪರಿಹಾರವನ್ನು ಒಂದು ಮಾನವೀಯತೆ ನೆಲೆಯಿಂದ ಕೊಡಬೇಕಿತ್ತು. ಬಹುಶಃ ಇದನ್ನು ಸರ್ಕಾರ ಯಾವುದನ್ನು ಮಾಡ್ತಾ ಇಲ್ಲ. ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಬಹುಶಃ ಮುತ್ತುಸ್ವಾಮಿ ಮತ್ತು ರಾಧಮ್ಮನ ಜೊತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಖಂಡಿತ ಇದೆ. ಅವರಿಗೆ ಸೂಕ್ತ ನೆಲೆಯನ್ನು ಒದಗಿಸಿಕೊಡ್ಬೇಕು, ಒಂದು ಮನೆಯನ್ನು ಕೊಡಬೇಕು, ಅದೇ ರೀತಿಯಲ್ಲಿ ನಿವೇಶನವನ್ನು ಕೊಡಬೇಕು. ಅಲ್ಲಿ ಪರಿಹಾರ ಧನವನ್ನು, ಅವರ ಇಡೀ ಮನೆಯ ಸೊತ್ತನ್ನು, ಅಡುಗೆ ಮಾಡುವ ಪಾತ್ರವನ್ನು ಹೊರಗೆ ಹಾಕಿದ್ದಾರೆ ಅಂತೇಳುವಂಥದ್ದು ಮಾತನ್ನು ಹೇಳಿದರು. ಬಹುಶಃ ಅವರಿಗೆ ಇನ್ನು ಜೀವನಕ್ಕೆ ಏನೇನು ಬೇಕೋ ಆ ವ್ಯವಸ್ಥೆಯನ್ನು ಮಾಡಿಕೊಂಡು ಆ ಕುಟುಂಬವನ್ನು ಇವತ್ತು ನಿರ್ಗತಿಕರವಾಗಿ ಮಾಡದೆ ಆ ಕುಟುಂಬವನ್ನು ಇವತ್ತು ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಜೀವನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ನಾವು ಸಹಾಯಕ ಆಯುಕ್ತರಿಗೂ ನಾನೀಗ ಫೋನಲ್ಲಿ ಮಾತಾಡಿದಾಗ ಅವರು ನಾನು ಕೋರ್ಟಲ್ಲಿದ್ದೇನೆ ಅಂತ ಹೇಳಿದರು. ಬಹುಶಃ ಇದರ ಬಗ್ಗೆ ನಾನು ಕೂಡ ಸವಿಸ್ತಾರವಾಗಿ ಹೇಳ್ತೇವೆ. ನಮ್ಮ MP ಅವರ ಮುಖಾಂತರ ಕೂಡ ಇವತ್ತು ಇದನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೇವೆ. ಒಂಜಿ ಕಾಪಿ ಇಪ್ಪಾಡು ಯಾರು MP ಗಮನ ಎಲ್ಲ ಕೊಂಡ್ರು ಡಿಸಿಗೆ ನಾನು DC ನಂಜಿ ಗಮನ ಕೊಂಡ್ರಪತ್ತೆ ಆತಾತ್ ಇತ್ತ ಪನ್ಕ ನಿಗಲ ಇಂಚ ಕುಳ್ಳುದಾರು ಅರೆ ನ್ಯಾಯ ಕೊರಡು ಒಂದೊಂದು ದೇವರ ನಿಗಲ ಅಕ್ರಮ ಸಕ್ರಮ ಅರ್ಜಿ ಕೊಡ್ತಾರೆ, 94 ಸೀಟ್ ಎಲ್ಲ ಕೊಡ್ತಾರೆ ಅರ್ಜಿ,
DC ದಡೆ ಓದಿತ್ತ. ಪೂರ ಪೂರ ಪೂರೆಲ್ಲ ಅಲ್ಲಿ
ಬೊಕ್ಕ
ರಡ್ಲ ಕೊಡ್ತಾರೆ.
ರಡ್ಡೆ.
ದಾಖಲೆ ಉಂಡತ್ತ, ಕರೆಂಟ್ ಉಂಡು, ಪೆತ್ತ ಸಾಂಕೊಂದಿತ್ತೇರು, ಡೈರಿ ಡೈರಿಗೆ ಪೇರು ಪಾಡೊಂದಿತ್ತೇರು, ಪೂರ ದಾಖಲೆ ಉಂಡು.
ಹಾಂ ಅಂದಂದು ಮಾಂತ. ಹ್ಞೂ ಹಾಂ ಅಲ್ಲಿ ಹಾಗೆ ಕೋಗಿಲ್ನಾಗೆ ಏನು ರಾತ್ರಿ ಬೆಳಗಾಗುವಾಗ ಕಟ್ಟಿದವರಲ್ಲ. ಸರ್ಕಾರ ಇವರಿಗೆ ಕರೆಂಟ್ ಕನೆಕ್ಷನ್ ಕೊಟ್ಟಿದೆ, ಅಲ್ಲೇ ವಾಸ್ತವ್ಯ ಮಾಡ್ತಾಯಿದ್ದರು. ಬಹುಶಃ ಎಲ್ಲ ವ್ಯವಸ್ಥೆಗಳಿತ್ತು ಅವರಿಗೆ.
ಮನೆ ಕಟ್ಟುವ ಮುಂಚೆ 6 ವರ್ಷ ಟಾರ್ಪಾಲ್ ಅಡಿಯಲ್ಲಿ ಟಾರ್ಪಾಲ್ ಹಾಕಿಕೊಂಡು ಅದರ ಅಡಿಯಲ್ಲಿ 6 ವರ್ಷ ಕೂತಿದ್ದೇವೆ.
ಹಾಂ ಹ್ಞೂ ಸರಿ.
ಅದರ ನಂತರ
ಅಲ್ಲ, ನಮ್ಮ ಕಡೆಯಿಂದ ಅದಕ್ಕೆ ನಾವು ಇದು ಮಾಡ್ತೇವೆ. ಈಗ ನಾವು DC ಅವರ ಗಮನಕ್ಕೆ ತರ್ತೇವೆ. ಆವ ನಿಮ್ಮ ಪರವಾಗಿ ನಾವು ಇದ್ದೇವೆ. ಆಯ್ತು ಆಯ್ತು.
ಓಕೆ, ಬರ್ಪ.
ಹ್ಞೂ ಹೌದು, ಎಂಕಲೆ ಗಂಟೆ ಇರುತ್ತೆ ಎಂಕಲೆ ಬರ್ಪ ಮನಸ್ಸು ಬಂತ ಮನಸ್ಸು ಬಂತಾರ ಅಂತ ಮಧ್ಯಾಹ್ನ ಕೊಡ್ಬಾರ್ದು ಮನಸ್ಸು ಮೂಲು ಮಧ್ಯಾಹ್ನ ಎಂಕಲ ಕಡುಪ ಮಧ್ಯಾಹ್ನ ಮನಸ್ಸು ಕಡಪಡು ಎಂಕಲ ಆವ
ಒಳ್ಳೆ
ಈತ ಎಂಕಲ ಪನ್ಪಾರ್ಬಾರ್ದು ಆವ
ಮೂರು ಜನ ನಾಲ ನಾಲ್ಕು ಜನ.
ಮೂರು ಜನ.